ಸಂತೋ ಮಹಂತೋ ನಿವಸಂತಿ ಸಂತೋ ವಸಂತವಲ್ಲೋಕಹಿತಂಚರಂತಹ. ಈ ಸಂತರಿಗೆ ತನ್ನ ಸ್ವಾರ್ಥ, ಸಾಧುಗಳಿಗೆ ತನ್ನ ಸ್ವಾರ್ಥ ಏನೂ ಇರುವುದಿಲ್ಲ. ತುಕಾರಾಮರು ಹೇಳಿದ್ದಾರೆ, ರಾಹಿಲೋ ಉಪಕಾರ ಪುರತ. ನಾನು ಇದ್ದದ್ದು ಅಂದ್ರೆ ಪರರ ಮೇಲೆ ಉಪಕಾರ ಮಾಡಲಿಕ್ಕೆ ಅಷ್ಟೇ ಸರಿ, ನನಗೆ ಸಾಧಿಸುವಂಥದ್ದು ಜಗತ್ತಿನಲ್ಲಿ ಏನಿಲ್ಲ. ಉಪಕಾರಕ್ಕಾಗಿ, ಪರೋಪಕಾರಕ್ಕಾಗಿಯೇ ನನ್ನ ಶೇಷ ಜೀವಿತವಿದೆ. ಹಾಗೆಯೇ ಸಜ್ಜನರು, ಸಾಧುಗಳು, ಸಂತರು, ಮಹಂತರು ಎಲ್ಲ ಕೃತಕೃತ್ಯರು, ಪೂರ್ಣ ಕಾಮರು. ಅವರಿಗೆ ಪರಮಾತ್ಮ ಪ್ರಾಪ್ತಿ ಆಗಿರೋದ್ರಿಂದ ಮತ್ತು ಪಡಿಬೇಕಾದ್ದು ಏನೂ ಉಳಿಯುವುದಿಲ್ಲ. ಆದರೂ ಅವರು ದೇಹ ಧರಿಸಿ ಇರೋದಂದ್ರೆ ಪರರ ಉದ್ಧಾರಕ್ಕಾಗಿ, ಪರೋಪಕಾರಕ್ಕಾಗಿ. ವಸಂತವಲ್ಲೋಕ ಹಿತಂಜರಂತ. ಆ ಚೈತ್ರ ವೈಶಾಖದ ಬಿಸಿಲು ಎಷ್ಟು ತೀವ್ರವಾಗಿರ್ತದೆ, ಎಲ್ಲರಿಗೆ ಅನುಭವಕ್ಕೆ ಬಂದದ್ದೇ ಸರಿ. ಅಂಥ ತೀವ್ರ ಬಿಸಿಲಿನಲ್ಲಿ ಅಡವಿಯ ಮರಗಳಿಗೆ ನೀರ್ ತಾನೇ ಯಾರು ಹಾಕುವರು, ಯಾರು ಹಾಕ್ತಾರೆ? ಅಂಥ ತಾಪಕಾಲದಲ್ಲಿ ವಸಂತ ಋತು ಹೊಸ ಚಿಗರನ್ನು ಒಡಮೂಡಿಸುವುದಲ್ಲ, ನೀರು ಹಾಕಿರುವಂತೆ ಆ ಎಲ್ಲ ವೃಕ್ಷಗಳು ಎಷ್ಟು ಸುಂದರವಾಗಿ ಇರುವು. ಹಾಗೆಯೇ ತಾಪಕಾಲದಲ್ಲಿ ಅಸಹಾಯದ ಪರಿಸ್ಥಿತಿಯಲ್ಲಿ ಅನಾಶ್ರಿತರಾಗಿರುವಾಗ ವಸಂತ ಋತುವಿನಂತೆ ಇವರು ಜೀವನದ ಆ ನಿರಾಶತೆಯನ್ನು ಹೋಗಲಾಡಿಸಿ ಆಶೆಯ ಹೊಸ ಚಿಗರನ್ನು ಉಂಟು ಮಾಡುವ ಮತ್ತು ನಿಸ್ಸಾರವಾದ ಈ ಬಾಳಿನಲ್ಲಿ ಪಟ್ಟಿರುವ ದುಃಖವನ್ನು, ಅದರ ಸಂಸ್ಕಾರವನ್ನು, ಪಡುವ ದುಃಖವನ್ನು ಹೋಗಲಾಡಿಸಿ ಆ ಪರಮಾರ್ಥ, ಅನಂತ ಸುಖವನ್ನು ನೀಡುವ ಆ ಪರಮಾರ್ಥದ ಚಿಗುರು, ಶುಭವಾಸನೆಯ ಚಿಗುರು ಉಂಟು ಮಾಡುವ.
ವಸಂತವಲ್ಲೋಕ ಹಿತಂಚರಂತಹ, ಜನರ ಹಿತವೇ ಅವರಿಗೆ ಇಷ್ಟ, ಜನರ ಸುಖವೇ ಅವರ ಸುಖ, ಜಾಗತಿಕ ಉನ್ನತ ಜೀವನವೇ ಅವರ ಸಂತೋಷದ ಮುಖ್ಯ ಕಾರಣ. ಅವರಿಗೆ ಮತ್ತೇನು ಬೇಡ, ಪರರ ಉದ್ಧಾರ, ಪರರ ಹಿತ, ಪರರ ಸುಖ, ಪರರ ಉತ್ಕರ್ಷ, ಇದೇ ಅವರ ಕೋರಿಕೆ. ಅದಕ್ಕಾಗಿ ಆದಷ್ಟು ಪ್ರಯತ್ನ ಮಾಡುವುದು ಅವರ ಶೀಲ. ಕೆಟ್ಟದ್ದು ಒಂದೂ ಇರದೆ ಎಲ್ಲ ಒಳ್ಳೆಯದು ಅವರಲ್ಲಿ ತುಂಬಿಕೊಂಡಿರುವುದು. ತೀರಣ ಸ್ವಯಂ ಭೀಮ ಭವಾರ್ಣವಂಚ, ತಾನು ಅನೇಕ ಸಾಧನೆಗಳನ್ನು ಮಾಡಿ, ಕಷ್ಟಗಳನ್ನ ಸಹನ ಮಾಡಿ, ಪರಮಾರ್ಥ ಪಡೆದು ಸಿದ್ಧಿಯನ್ನು ಹೊಂದಿ ಪರಮಾತ್ಮ ಪದವನ್ನು ಅಳವಡಿಸಿಕೊಂಡು ಕೃತಕೃತ್ಯರಾದ ಮೇಲೆ, ಜೀವನ್ಮುಕ್ತರಾದ ಮೇಲೆ, ಈ ಭವಸಾಗರವನ್ನು ದಾಟಿ ಹೋದ ಮೇಲೆ, ಆ ಪರಮಾತ್ಮ ಸ್ವರೂಪದ ಪರತೀರವನ್ನು ಸೇರಿದ ಮೇಲೆ ಅವರಿಗೆ ಏನು ಬೇಕಾಗದೇ ಇದ್ರೂ ಅವರು ಪರರ ಉದ್ಧಾರ ಮಾಡುತ್ತಾರೆ. ಹೀಗೆ ಅಹೇತುಕ ಪ್ರೇಮ ಸಜ್ಜನರಲ್ಲಿ, ಸಾಧುಗಳಲ್ಲಿ ಇರುವುದು. ಐಸಿ ಕಳವಳ್ಯಾಚಿ ಜಾತಿ ಕರಿ ಲಾಭಾವೀಣ ಪ್ರೀತಿ. ಕಳಕಳಿಯ ಪ್ರೀತಿ ಅಂದ್ರೆ ನಿಜವಾದ ಪ್ರೀತಿ ಯಾವುದಪ್ಪ? ಕರಿ ಲಾಭಾವೀಣ ಪ್ರೀತಿ. ಸ್ವಾರ್ಥ ಇಲ್ಲದೆ ಅವರಿಗಾಗಿಯೇ, ಅವರ ಮೇಲೆ, ಅವರ ಹಿತಕ್ಕಾಗಿಯೇ, ಸುಖಕ್ಕಾಗಿಯೇ ಅವರ ಮೇಲೆ ಪ್ರೀತಿ ಮಾಡೋದು, ಇದು ನಿಜವಾದ ಪ್ರೀತಿ. ಇದು ಸಜ್ಜನರಲ್ಲಿ ಮಾತ್ರ, ಸಾಧುಗಳಲ್ಲಿ ಮಾತ್ರ, ಮಹಾತ್ಮರಲ್ಲಿ ಮಾತ್ರ. ತಾಯಿಯ ಪ್ರೀತಿ ಹೌದು, ಅಲ್ಲಂತಲ್ಲ. ಆದರೆ ಮಗ ತನ್ನ ಹೊಟ್ಟೆ ಹೊರಿಬೇಕು, ಸಂರಕ್ಷಣೆ ಮಾಡಬೇಕು ಎಂಬ ಒಂದು ಸ್ವಲ್ಪ ಮಟ್ಟಿಗಾದ್ರೂ ದೃಷ್ಟಿ ಇದ್ದೇ ಇರುತ್ತಲ್ಲ, ಅಷ್ಟು ಕೂಡ ಸಜ್ಜನರಿಗೆ ಇರುವುದಿಲ್ಲ. ಅಹೇತುಕಿ ಅಹೇತುಕಿ ಪ್ರೀತಿ. ಅವರ ಪ್ರೀತಿ ಯಾವುದಾದ್ರೂ ಒಂದು ಹೇತು ಇಟ್ಕೊಂಡು, ಸ್ವಾರ್ಥ ಇಟ್ಕೊಂಡು ಇರುವುದಿಲ್ಲಂತೆ. ನೋಡಿ, ವೃಕ್ಷಗಳು ತನ್ನಲ್ಲಿ ಉಂಟಾದ ಫಲಗಳು ತಾನು ಅವನ್ನ ತಿನ್ನದೆ ಪರರಿಗೆ ಕೊಡ್ತಾಳಲ್ಲ, ಹಾಗೆ ಸಾಧು ಸಂತರು ತನ್ನ ಸಾಧನೆಗಳಿಂದ, ಪರಮಾತ್ಮನ ಭಕ್ತಿಯಿಂದ, ಯೋಗ ಬಲದಿಂದ, ಯೋಗಾಭ್ಯಾಸದಿಂದ, ಜ್ಞಾನದಿಂದ, ಅನೇಕ ಸಾಧನೆಗಳಿಂದ ಉಂಟಾಗಿರತಕ್ಕ ಸಾಮರ್ಥ್ಯದ ಉಪಯೋಗ ಪರರಿಗೆ ಕೊಡ್ತಾರೆ, ಪರರಿಗಾಗಿ ಇಟ್ಕೊಂಡಿರ್ತಾರೆ, ಅಲ್ಲದೆ ತನಗಾಗಿ ಅಲ್ಲ. ಸಂತಸ್ತವನ ಎಂಬುವಂಥದ್ದು ಒಂದು ಸಮಾಸವೇ ದಾಸಬುದ್ಧಲ್ಲಿ ಇದೆ. ಅದರಲ್ಲಿ ಸಂತ ಆನಂದಾತೆ ಸ್ಥಳ. ಸಂತರು ಅಂದ್ರೆ ಆನಂದದ ಸ್ಥಳ, ಆನಂದದ ತವರ ಮನೆ, ಪರಮಾತ್ಮನ ಆ ದಿವ್ಯ ಆನಂದದ ವಾಸಸ್ಥಳ ಅಂದ್ರೆ ಸಂತರು. ಸಂತ ಸುಖಚಿ ಕೇವಲ, ಒಂದ ಕೇವಲ ಸುಖವೇ ನಿಮ್ಗೆ ನೋಡಬೇಕಾದ್ರೆ ಸಂತರ ದರ್ಶನ ತಗೊಳ್ರಿ. ಕೇವಲ ಸುಖದ ಸಂತರು ಅಂದ್ರೆ ಎರಕೆ ಸರಿ. ನಾನಾ ಸಂತೋಷಾತೆ ಮೂಳತೆ ಹೇ ಸಂತ. ಈ ಸಂತರು ಅನೇಕ ಸಂತೋಷದ ಸಮಾಧಾನದ ಮೂಲವೇ. ಸಂತ ವಿಶ್ರಾಂತಿಚಿ ವಿಶ್ರಾಂತಿ. ಸಂತರು ವಿಶ್ರಾಂತಿಗೂ ವಿಶ್ರಾಂತಿ ಕೊಡ್ತಕ್ಕವರು. ಎಲ್ಲ ವಿಧದ ವಿಶ್ರಾಂತಿ ಅವರ ಮೂಲಕವಾಗಿ ಉಂಟಾಗುವುದು. ಪರಮಾತ್ಮನ ಪದದ ಪ್ರಾಪ್ತಿ ಅವರ ಮೂಲಕವಾಗಿ ಉಂಟಾಗುವುದರಿಂದ ಆದ್ಮೇಲೆ ಇನ್ನೂ ಯಾವ ವಿಶ್ರಾಂತಿ ಸಿಗಬೇಕು? ಸಂತ ತೃಪ್ತಿಜಿ ನಿಜ ತೃಪ್ತಿ. ಸಂತರು ತೃಪ್ತಿಯ ತೃಪ್ತಿ, ಎಲ್ಲ ವಿಧದ ತೃಪ್ತಿ ಅವರಿಂದ ಉಂಟಾಗುವುದು. ಎಲ್ಲಕ್ಕಿಂತಲೂ ಹೆಚ್ಚಿನ ತೃಪ್ತಿ ಅವರಿಂದ ಉಂಟಾಗುವುದು. ಆತ್ಮತೃಪ್ತಿ ಎಲ್ಲಕ್ಕಿಂತಲೂ ಹೆಚ್ಚಿತ್ತು. ನಾತರಿ ಭಕ್ತಿಚಿ ಫಲಶ್ರುತಿ ತೇಹೆ ಸಂತ. ಈ ಸಂತರು ಅಂದ್ರೆ ಭಕ್ತಿಯ ಫಲಶ್ರುತಿ ಮೋಕ್ಷ, ಆ ಮೋಕ್ಷ ಸ್ವರೂಪವೇ ಇವರು. ಸಂತ ಧರ್ಮಾತೆ ಧರ್ಮಕ್ಷೇತ್ರ. ಧರ್ಮ ನೋಡಬೇಕಾದ್ರೆ ಸಂತರ ಜೀವನ ಚರಿತ್ರದಲ್ಲಿ ನೋಡಬೇಕು. ಧರ್ಮದ ಆಚರಣವೇ ಅವರ ಜೀವನ, ಧರ್ಮದ ಆಚರಣಕ್ಕಾಗಿಯೇ ಅವರ ಜೀವನ, ಧರ್ಮ ಪ್ರಚಾರಕ್ಕಾಗಿಯೇ ಅವರ ಬಾಳು. ಸಂತ ಸ್ವರೂಪಾತೆ ಸತ್ಪಾತ್ರ. ತನ್ನ ಶುದ್ಧ ಮಂಗಲ ರೂಪವಾದ ಆ ನಿರತಿಶಯ ಆನಂದ ರೂಪವಾಗಿರುವ ಯಾವ ಬ್ರಹ್ಮಪದವೋ, ಬ್ರಹ್ಮಸ್ವರೂಪವೋ, ಆ ಬ್ರಹ್ಮಸ್ವರೂಪವೇ ಅವರಾಗಿರ್ತಾರೆ. ತನ್ನ ಶುದ್ಧ ಬ್ರಹ್ಮಸ್ವರೂಪವೇ ಅವರ ಯಥಾರ್ಥ ರೂಪ. ನಾತರಿ ಪುಣ್ಯಾಚಿ ಪವಿತ್ರ ಪುಣ್ಯಭೂಮಿ. ಇಲ್ಲವಾದ್ರೆ ಹೀಗೂ ಹೇಳಬಹುದು, ಪುಣ್ಯದ ಪವಿತ್ರ ಭೂಮಿ ಅಂದರೆ ಅವರು. ತೀರ್ಥಕ್ಷೇತ್ರಗಳು ಪುಣ್ಯಭೂಮಿಗಳೇ. ಆ ತೀರ್ಥಕ್ಷೇತ್ರದಲ್ಲಿ ಇದ್ದರೆ ಅಲ್ಲಿಯ ವಾತಾವರಣದಿಂದ ಮನಸ್ಸು ಶುದ್ಧವಾಗುವುದೆಂಬುದು ನಿಜ. ಆದರೆ ಅದು ಮಾತನಾಡುವುದಿಲ್ಲ. ಸಂತರು ಮಾತನಾಡಿ ಅಜ್ಞಾನವನ್ನು ಹೋಗಲಾಡಿಸುವರು, ಕೃಪೆ ಮಾಡಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಡುವರು. ಸಂತ ಸಮಾಧಿತೆ ಮಂದಿರ, ಸಮಾಧಿಯ ಮಂದಿರ ಅಂದರೆ ಸಂತರು. ಅವರ ಸಾನ್ನಿಧ್ಯದಲ್ಲಿ ಸಮಾಧಿ ತಾನಾಗಿ ತಾಗುವುದು, ಚಿತ್ತ ಆ ಪರತತ್ವದಲ್ಲೇ ನೆಲೆಗೊಳ್ಳುವುದು. ಸಂತ ವಿವೇಕಾತೆ ಭಾಂಡಾರ. ಸಂತರು ಅಂದ್ರೆ ವಿಚಾರ, ವಿವೇಕ ಅಂತ ಹೇಳ್ತಾರಲ್ಲ, ಅದರ ಭಾಂಡಾರ, ಭಂಡಾರಿಗಳು ಅಥವಾ ಅದರ ಸಮೃದ್ಧಿ ಅವರಲ್ಲಿ ಇರ್ತದೆ. ನಾತರಿ ಬೋಲಿದೆ ಮಾಹೇರ ಸಾಯುಜ್ಯ ಮುಕ್ತಿ, ಬ್ರಹ್ಮ ಸಾಯುಜ್ಯ ಮುಕ್ತಿ ಇದರ ತವರ ಮನೆಯೇ ಸಂತರು. ಅಲ್ಲೇ ಅದು ಹುಟ್ಟಿರ್ತದೆ. ಸಂತರಿಂದಲೇ ಮೋಕ್ಷ ಸಿಗುವುದಲ್ವೇ. ಸಂತ ಸತ್ಯಾತ ನಿಶ್ಚಯ. ಸಂತರು ಅಂದ್ರೆ ಸತ್ಯ ಸ್ವರೂಪದ ನಿಶ್ಚಯ ರೂಪವಾಗಿ ಇರುವಂಥವರೇ, ಅಥವಾ ಸತ್ಯ ಸ್ವರೂಪದ ನಿಶ್ಚಯ ಮಾಡಿಸೋರೇ ಅವರು. ಸಂತ ಸಾರ್ಥಕಾತ ಜಯ. ಈ ಜನ್ಮದ ಸಾರ್ಥಕ ಮಾಡಬೇಕು ಎಂಬುದಾಗಿ ಸಾಧಕರು ಏನ್ ಕಷ್ಟಪಡುತ್ತಾರೋ ಅವರ ಆ ಸಾಧನೆಯ ಪರಿಪಾಕ ಮತ್ತು ಎಲ್ಲಾ ವಿಘ್ನಗಳಿಂದ ಪಾರಾಗಿ ಆ ಪರಮಾತ್ಮ ಪದ ಏನು ಸೇರಿರ್ತಾರೋ ಅದಕ್ಕೆ ಬೇಕಾಗಿರ್ತಕ್ಕ ಯಾವ ಯಶಸ್ಸೋ ಜಯವೋ ವಿಘ್ನಗಳನ್ನ ಮೀರಿ ಹೋಗುವಂಥ ಚಾತುರ್ಯ ಮತ್ತು ಶಕ್ತಿಯೋ ಬಲವೋ ಅದು ಕೂಡ ಸಂತರ ಸ್ವರೂಪವೇ. ಇವರ ಸಾನ್ನಿಧ್ಯದಿಂದ ಈ ಎಲ್ಲದೂ ಉಂಟಾಗುತ್ತೆ.